ಎಲ್ರಿಗೂ ನಮಸ್ಕಾರ. ನಾವು ಮಾತಾಡ್ತಾ ಇರುವಂಥ ವಿಷಯ ತ್ರಿಭಾಷಾ ನೀತಿ ಸಾಕು, ಎರಡು ನುಡಿ ಕಲಿಕೆ ಬೇಕು ಅಂತ. ಕಳೆದ ಸಂಚಿಕೆಯಲ್ಲಿ ನಾನು ಭಾರತದಲ್ಲಿ ಹೇಗೆ ಒಂದು ದೇಶ ಒಂದು ಭಾಷೆ ಅನ್ನೋ ಕನಸನ್ನು ನಮ್ಮ ಹಿರಿಯರು ಇಟ್ಕೊಂಡಿದ್ರು, ಅದಕ್ಕೋಸ್ಕರ ಹಿಂದಿ ಈ ದೇಶದ ಭಾಷೆ ಆಗಬೇಕು ಅಂತ ಸ್ವಾತಂತ್ರ್ಯ ಪೂರ್ವದಿಂದಲೂ ಹೇಗೆ ಪ್ರಯತ್ನ ಪಟ್ಟರು, ಮತ್ತು ಸ್ವಾತಂತ್ರ್ಯಕ್ಕೆ ಹತ್ತಿರ ಬಂದಾಗ ಏನಾಯಿತು, ಭಾರತ ಸಂವಿಧಾನ ರಚನೆಯಲ್ಲಿ ಏನಾಯಿತು, ಅದಾದ ಮೇಲೆ ಹದಿನೈದು ವರ್ಷಗಳ ಗಡುವಿಗೆ ಹೇಗೆ ಇಂಗ್ಲೀಷ್ನ ಉಳಿಸ್ಕೊಂತು, ಅದಾದ ಮೇಲೆ ಅದು ಇಂಗ್ಲೀಷು ನಾವೆಲ್ಲ ಒಪ್ಪೋ ತನಕ ಉಳ್ಕೊಳ್ಳೋ ಹಾಗೆ ಯಾವ ರೀತಿ ಹೋರಾಟ ಆಯಿತು. ಈ ಹೋರಾಟ ಹಿಂದಿಯ ಒಂದು ದೇಶದ ಒಂದು ಭಾಷೆಯ ಕನಸಿನ ಜನರಿಗೆ ಹೇಗೆ ಹಿನ್ನಡೆ ಉಂಟು ಮಾಡ್ತು ಅನ್ನೋದನ್ನು ನಾನು ಮಾತಾಡ್ತಾ ಇದ್ದೆ. ಆ ಹಿನ್ನಡೆಯಿಂದ ತಪ್ಪಿಸ್ಕೊಳ್ಳೋದಕ್ಕೆ ಅಂದರೆ ನಿಮಗೆ ಈಗ ನಾನು ಜೋರಾಗಿ ಚುಚ್ಚಿದ್ರೆ ನೋವಾಗುತ್ತೆ, ನಯವಾಗಿ ಅನಸ್ತೇಷಿಯಾ ಕೊಟ್ಟು ನಿಧಾನವಾಗಿ ನಿಮ್ಮನ್ನು ಚುಚ್ತೀನಿ ಅನ್ನೋ ರೀತಿನಲ್ಲಿ ಅನಸ್ತೇಷಿಯಾ ಆಗಿ ಶುರು ಮಾಡಿದ್ದು ತ್ರಿಭಾಷಾ ನೀತಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೋಡಿ, ಭಾರತದ ತ್ರಿಭಾಷಾ ನೀತಿ ಅಂತಂದರೆ ಆಡಳಿತಕ್ಕೆ ಸಂಬಂಧಪಟ್ಟಂಥ ತ್ರಿಭಾಷಾ ನೀತಿ ಒಂದಿದೆ, ಅದರ ಬಗ್ಗೆ ಅದು ಬೇರೆನೇ ವಿಷಯ, ಅದು ಇವಾಗ ಇದಕ್ಕೆ ಸಂಬಂಧ ಇಲ್ಲ. ನಾವು ಮುಖ್ಯವಾಗಿ ಮಾತಾಡ್ತಾ ಇರೋದೇನಂತಂದರೆ ಕಲಿಕೆಯಲ್ಲಿನ ತ್ರಿಭಾಷಾ ನೀತಿ. ಕಲಿಕೆಯಲ್ಲಿನ ತ್ರಿಭಾಷಾ ನೀತಿ ಎಲ್ಲಿ ಶುರುವಾಯಿತು ಅಂದರೆ ಸಾವಿರದ ಒಂಬೈನೂರ ಅರವತ್ತೆಂಟನೇ ಇಸ್ವಿನಲ್ಲಿ ಮೊದಲ ಭಾರತದ ಭಾಷಾ ನೀತಿ, ಇವತ್ತಿನ N E N E P national education policy ಅಂತ ಏನು ಹೇಳ್ತೀವೋ ಅದು ಅವತ್ತಿನ ದಿನ ಎನ್ ಪಿ ಇ ಆಗಿತ್ತು, ನ್ಯಾಷನಲ್ ಪಾಲಿಸಿ ಆಫ್ ಎಜುಕೇಷನ್. ಇದುವರೆಗೆ ನಾಲ್ಕು national policy of education N E ಪಿಗಳು N P ಇಗಳು ಬಂದಿವೆ. ಮೊದಲನೇದು ಸಾವಿರದ ಒಂಬೈನೂರ ಅರವತ್ತೆಂಟು. ಇಲ್ಲೇನೆ ತ್ರಿಭಾಷಾ ಸೂತ್ರದ ಒಂದು ಸಸಿನ ನೆಡಲಾಯಿತು. ತ್ರಿಭಾಷಾ ಸೂತ್ರ ಅಂದರೆ ಏನು ಮಾಡಿದ್ರು, ಯಾಕಿದನ್ನ ಮಾಡಿದ್ರು ಅಂತ ಕೇಳಿದ್ರೆ, ಭಾರತದಲ್ಲಿ ಒಂದು ಏಕತೆಯನ್ನು ತರೋದಕ್ಕೋಸ್ಕರ, ನಾವು ಜನರು ಜನರ ಮಧ್ಯೆ ಒಗ್ಗಟ್ಟನ್ನು ಮೂಡಿಸೋದಕ್ಕೋಸ್ಕರ ನಾವು ಈ ತ್ರಿಭಾಷಾ ಸೂತ್ರವನ್ನು ರೂಪಿಸ್ತಾ ಇದ್ದೀವಿ ಅಂತಾನೆ ಆವತ್ತಿನ ದಿನ ಬರೆದಿದ್ದು. ಅದರಲ್ಲಿ ವಿದ್ಯಾರ್ಥಿಗಳ ಏಳಿಗೆಗೋಸ್ಕರ, ವಿದ್ಯಾರ್ಥಿಗಳ ಜೀವನ ಹಸನಾಗಲಿ ಅನ್ನೋ ಕಾರಣಕ್ಕೋಸ್ಕರ ತ್ರಿಭಾಷಾ ಸೂತ್ರ ಮಾಡ್ತಿದ್ದೀವಿ ಅಂತ ಹೇಳಿಲ್ಲ. ಅವ್ರು ಹೇಳಿರೋದು ಭಾರತದ ಒಗ್ಗಟ್ಟಿಗೋಸ್ಕರ, ಜನರು ಜನರು ಏನು ಒಂದು ಒಂದು ಭಾಷೆ ಮಾಡಬೇಕು, ಮಾತಾಡಬೇಕು ಅನ್ನೋ ಕಾರಣಕ್ಕೆ ತ್ರಿಭಾಷಾ ಸೂತ್ರ ತರ್ತಿದ್ದೀವಿ ಅಂತ ಹೇಳಿದ್ರು. ತ್ರಿಭಾಷಾ ಸೂತ್ರ ಏನು ಹೇಳ್ತಾ ಇದೆ? ತ್ರಿಭಾಷಾ ಸೂತ್ರದಲ್ಲಿ ಹೇಳ್ತಿರೋದು ಹಿಂದಿಯೇತರ ನಾಡುಗಳು, ಅಂದರೆ ಹಿಂದಿಯನ್ನು ತಾಯಿ ನುಡಿಯಾಗಿ ಹೊಂದಿಲ್ಲದೆ ಇರುವಂಥ ನಾಡುಗಳಲ್ಲಿ ಒಂದು ಭಾಷೆಯಾಗಿ ಹಿಂದಿಯನ್ನು ಕಲಿಸಬೇಕು ಮತ್ತು ರಾಜ್ಯದ ಆ ರಾಜ್ಯದ ಭಾಷೆ ಮತ್ತು ಇಂಗ್ಲೀಷು, ಈ ಮೂರು ಭಾಷೆಗಳು ಆ ನಾಡಿನ ರಾಜ್ಯ ಆ ರಾಜ್ಯದ ಭಾಷೆ ಆಗಬೇಕು. ಅಂದರೆ ತ್ರಿಭಾಷೆ, ಮೂರು ಭಾಷೆಗಳು, ಆ ರಾಜ್ಯದ ಭಾಷೆ ಇಂಗ್ಲೀಷ್ ಮತ್ತು ಹಿಂದಿ. ಇದು ಇಡೀ ದೇಶಕ್ಕೆ ಅನ್ವಯ ಆಗುತ್ತಾ? ಇಲ್ಲ. ಇದು ಅನ್ವಯ ಆಗಿದ್ದೇನಂತಂದರೆ ತಮಿಳ್ನಾಡನ್ನು ಹೊರತುಪಡಿಸಿ ಇದು ಅನ್ವಯ ಆಯಿತು. ಯಾಕೆ ಅಂದರೆ ತಮಿಳ್ನಾಡು ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ದೊಡ್ಡ ಹೋರಾಟ ಮಾಡಿ ಆ ಏನು ಹಿಂದಿ ವಿರೋಧಿ ಹೋರಾಟದ ಒಂದು ಕಿಡಿನ ಒಂದು ಕಾ ಇದು ಏನಂತ ಹೇಳ್ತಾರೆ ಅದನ್ನ ಕಾಳ್ಗಿಚ್ಚು ಮಾಡಿಕೊಂಡಿದ್ದಂಥ ನಾಡದು. ಹಾಗಾಗಿ ಅವ್ರಿಗೆ ಅದರಿಂದ ವಿಮುಕ್ತಿ ಸಿಕ್ತು. ಅದು ಸರಿಯಾಗಿರೋ ನ್ಯಾಯವಾಗಿರೋ ನೀತಿ ಆಗಿದ್ರೆ ಇಡೀ ದೇಶದಲ್ಲಿ ಅನ್ವಯ ಆಗ್ತಿತ್ತಲ್ವಾ? ಇಲ್ಲೇ ಗೊತ್ತಾಗುತ್ತೆ ಅದು ಒಂದು ಹುನ್ನಾರ ಅನ್ನೋದು. ಇದನ್ನು ಇಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು, ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಇತ್ತು. ಹಾಗಾಗಿ ಇದನ್ನು ಸುಲಭವಾಗಿ Karnataka ದಂಥ ನಾಡಲ್ಲಿ ಇದನ್ನು ಜಾರಿ ಮಾಡಿಬಿಟ್ರು. ಏನಿದು ತ್ರಿಭಾಷಾ ನೀತಿ ಅಂತ ನಾನು ನಿಮ್ಗೆ ಹೇಳ್ತಾ ಇದ್ದಾಗ, ಒಂದು ಹಿಂದಿಯೇತರ ನಾಡುಗಳಲ್ಲಿ ಮೂರು ಭಾಷೆಗಳು ಯಾವುದು ಅಂತಂದರೆ ಆ ರಾಜ್ಯದ ಭಾಷೆ ಮತ್ತು ಇಂಗ್ಲೀಷು ಮತ್ತು ಹಿಂದಿ, ಇಷ್ಟೇ. ಇಲ್ಲಿ ಮಕ್ಕಳಿಗೆ ಮೂರನೇ ಭಾಷೆ ಆಯ್ಕೆ ಇಲ್ಲ. ಆದರೆ ಹಿಂದಿ ನಾಡುಗಳಲ್ಲಿ ಏನಪ್ಪ ಇದು ಅಂತಂದರೆ ಅವರಿಗೂ ಕೂಡ ತ್ರಿಭಾಷೆ ಇದೆ. ಅವರ ಭಾಷೆ ಯಾವುದು? ಮೊದಲನೇ ಭಾಷೆಯಾಗಿ ಇಂಗ್ಲೀಷ್ ಅಥವಾ ಹಿಂದಿ. ಹಿಂದಿ ಮೊದಲನೇ ಭಾಷೆ, ಇಂಗ್ಲೀಷು ಎರಡನೇದು, ಮೂರನೇದು ಇನ್ಯಾವುದಾದರೂ ಭಾಷೆ. ಯಾವುದಾದ್ರೂ ಭಾಷೆ ಅಂದ್ರೇನು ಅಂದ್ರೇನು? Karnataka ದಂಥ ನಾಡುಗಳಿಗೆ ಹಿಂದಿ, ಬೇರೆ ಆಯ್ಕೆ ಇಲ್ಲ. ಅದೇ ಬೇರೆ ನಾಡುಗಳ ಮಕ್ಕಳಿಗೆ ಯಾವ ಭಾಷೆ ಬೇಕಾದ್ರೆ ಆರಿಸ್ಕೋಬೋದು ಅನ್ನುವಂಥ ಒಂದು ಆಯ್ಕೆ. ಅದರಲ್ಲೂ ಹೇಳ್ತಾರೆ preferably a modern South Indian language, ಅಂದರೆ ಅದರಲ್ಲೂ ನೀವು ಸಾಧ್ಯವಾದರೆ ದಕ್ಷಿಣ ಭಾರತದ ಒಂದು ಆಧುನಿಕ ಭಾಷೆ. ಆಧುನಿಕ ಭಾಷೆ ಅಂದರೆ ಇವತ್ತು ನಾವು ಮಾತಾಡ್ತಿರೋ ತಮಿಳು, ತೆಲುಗು, ಕನ್ನಡ ಅಥವಾ ಮಲ ಮಲಯಾಳಮು, ಈ ಭಾಷೆಗಳನ್ನು ನಾವು ಮೂರನೇ ಭಾಷೆಯಾಗಿ ತಗೋಬಹುದು ಅನ್ನೋದು ಇದರ ನಿಯಮ. ಇದರಲ್ಲಿರೋ ತಾರತಮ್ಯ ನಿಮ್ಮ ಕಣ್ಣು ಕಾಣಿಸ್ತಾ ಇದೆಯಾ? ಅರ್ಥ ಆಗ್ತಾ ಇದೆಯಾ? ನಮ್ಮ ನಾಡಿನ ಹಿಂದಿಯೇತರ ನಾಡುಗಳ ಮಕ್ಕಳಿಗೆ ಆಯ್ಕೆಯ ಅವಕಾಶವೇ ಇಲ್ಲ, ಆಯ್ಕೆಯ ಸ್ವಾತಂತ್ರ್ಯವೇ ಇಲ್ಲ. ಹಿಂದಿ ನಾಡಿನ ಮಕ್ಕುಗಳ ಮಕ್ಕಳಿಗೆ ಅವ್ರಿಗೆ ಬೇಕಾದ ಭಾಷೆಯನ್ನು ಆರಿಸ್ಕೋಬಹುದು ಅನ್ನುವಂಥ ಸ್ವಾತಂತ್ರ್ಯ. ಆದರೆ ಇದು ಶಿಕ್ಷಣ ನೀತಿಯಲ್ಲಿ ಬಂತಲ್ವಾ, ಇದು ಶಿಕ್ಷಣಕ್ಕೆ ಸಂಬಂಧಪಟ್ಟಿದ್ದ ಇಲ್ವಾ ಅಂತ ನೋಡಿದ್ರೆ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರು ಇದನ್ನು ಏನು ಹೇಳಿದ್ದಾರೆ ಅಂದರೆ, ಇದು ರಾಜಕೀಯ ದುರಭಿಸಂಧಿಯ ಉದ್ದೇಶ ಹೊಂದಿರುವಂಥ ನೀತಿ. ಅಂದರೆ ಇದು ಪ ಶಿಕ್ಷಣದ ಉದ್ಧಾರಕ್ಕೋಸ್ಕರ ಮಾಡಿರೋ ನೀತಿ ಅಲ್ಲ, ರಾಜಕೀಯದ ಹಿಂದಿ ಹೆಜಿಮೊನಿ, ಹಿಂದಿ ಸಾರ್ವಭಾ ಏನಂತಾರೆ ಸಾರ್ವಭೌಮತ್ವನ, ಹಿಂದಿಯ ಒಂದು ಹಿಡಿತನ ಇಡೀ ನಾಡಿನ ಮೇಲೆ ಹರಡಬೇಕು ಅನ್ನೋ ಉದ್ದೇಶದಿಂದ ಮಾಡಿರುವಂಥದ್ದು. ಹಾಗಾಗಿ ಇಡೀ ದೇಶಕ್ಕೆ ಬೇಕಾಗಿರೋದು, ನಮಗೆ ಬೇಕಾಗಿರುವಂಥದ್ದು ನೀತಿಗಳಲ್ಲಿ ಇದು ತ್ರಿಭಾಷಾ ಸೂತ್ರ ಅನ್ನೋದು ದೇಶವನ್ನೆಲ್ಲ ಒಂದು ಭಾಷೆ ಮಾಡಕ್ಕೆ ಹೊರಟಿರುವಂಥ ಅನೀತಿಯಾಗಿದೆ, ಇದು ನೀತಿಯಲ್ಲ ಅನ್ನೋ ನಿಲುವನ್ನು ಕುವೆಂಪು ಅವರು ಅವತ್ತು ವ್ಯಕ್ತಪಡಿಸಿದ್ರು. ಅವರ ಒಂದು ಪ್ರಸಿದ್ಧವಾದ ಕವನ ಇದೆ, ಅದರಲ್ಲಿ ಹೇಳ್ತಾರೆ, ಭಾಷಾ ತ್ರಿಶೂಲವಿ ತ್ರಿಭಾಷಾ ಸೂತ್ರ, ಬಾಲಕರ ರಕ್ಷಿಸೈ ಹೇ ತ್ರಿನೇತ್ರ. ಅವರು ಶಿವನ್ಗೆ ಹೇಳ್ತಾ ಇದ್ದಾರೆ, ಕಾಪಾಡಪ್ಪ ಮಕ್ಕಳನ್ನ, ಯಾಕೆ ಅಂದರೆ ಇದು ತ್ರಿಶೂಲ, ಇದು ತ್ರಿಭಾಷಾ ಸೂತ್ರ ಅನ್ನೋದು. ಚೂರು ತಿಂಡಿಗೆ ಸಿಕ್ಕಿಸಿಹರೋ ಮೂರುಗಾಳ, ನುಂಗದಿರೆ ಹಸಿವೆ, ನುಂಗಿದರೆ ಪ್ರಾಣಶೂಲ. ಇದನ್ನು ನಾವು ತಿಂದರೆ ಜೀವ ಹೋಗುತ್ತೆ, ತಿಂದೆ ಹೋದರೆ ಹಸ್ಕೊಂಡಿರ್ಬೇಕು. ದುರಾದೃಷ್ಟವಶಾತ್ ಆವತ್ತಿನ ದಿನದ ಈ ನಿಲುವನ್ನು Karnataka ದಲ್ಲಿ ಪ್ರತಿಭಟಿಸೋಕೆ ಅಥವಾ ಇಲ್ಲ ಅಂತ ಮಾಡೋದಕ್ಕೆ ಇಲ್ಲಿದ್ದ ಸರ್ಕಾರಗಳು, ಕೇಂದ್ರದಲ್ಲಿ ಇದ್ದ ಸರ್ಕಾರಗಳು ಒಂದೇ ಆಗಿದ್ದು ಕಾರಣ ಆಯಿತು. ಆದರೆ ಈಗ ಇವತ್ತಿನ ದಿನಕ್ಕೆ ಹೋಲಿಕೆ ಮಾಡಿದ್ರೆ ನಮ್ಮ ಅದೃಷ್ಟ ಏನಂದರೆ, ಈ ಗಾಳ, ಈಗ ನಮಗೆ ತಿಂಡಿ ಸಿಕ್ಸಿದ್ದಾರೆ ಅಂದ್ರಲ್ಲ, ಆ ತ್ರಿಭಾಷಾ ಸೂತ್ರದಲ್ಲಿ ಹಿಂದಿ ಅನ್ನೋದು ಯಾವ ತಿಂಡಿಯೂ ಅಲ್ಲ, ಅದು ಯಾವ ರೀತಿಯೂ ಉಪಯೋಗಕಾರಿನೂ ಅಲ್ಲ. ಅದನ್ನು ನಾವು ನೋಡಬಹುದು ಮುಂದೆ. ಆಗಲಿ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಬಂದಂಥ ಈ ತ್ರಿಭಾಷಾ ನೀತಿ ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ ರಾಜೀವ್ ಗಾಂಧಿಯವರು ಪ್ರಧಾನಿಗಳಾಗಿದ್ದಂಥ ಕಾಲದ ಆಗ ರೂಪುಗೊಂಡ ಎರಡನೇ ಎನ್ ಇ ಪಿನಲ್ಲಿ, ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ, ತೊಂಬತ್ತೆರಡರಲ್ಲಿ ನರಸಿಂಹರಾವ್ ಅವರ ಕಾಲದಲ್ಲಿ ಆದಂಥ ಮೂರನೇ ಶಿಕ್ಷಣ ನೀತಿಯಲ್ಲಿ ಎಲ್ಲೂ ಕೂಡ ತ್ರಿಭಾಷಾ ಸೂತ್ರವನ್ನು ಸಡಿಲಿಸುವಂಥ ಪ್ರಯತ್ನಗಳು ಅಥವಾ ತ್ರಿಭಾಷಾ ಸೂತ್ರ ಬೇಡ ಅನ್ನುವಂಥದ್ದು ಎಲ್ಲೂ ಇಲ್ಲ. ಅವರೆಲ್ಲ ಹೇಳ್ತಿರೋದು ತ್ರಿಭಾಷಾ ಸೂತ್ರ ಮುಂದುವರಿಸ್ತೀವಿ, ತ್ರಿಭಾಷಾ ಸೂತ್ರ ಮುಂದುವರಿಸ್ತೀವಿ. ಆದರೆ ವಾಸ್ತವದಲ್ಲಿ ಅದು ಏನಾಯಿತು? ಜಾರಿ ಆಯಿತಾ? Karnataka ದಲ್ಲಿ ಜಾರಿ ಆಯಿತು. ಉತ್ತರದಲ್ಲಿ ತಮಿಳುನಾಡಿಗಂತೂ ವಿಮುಕ್ತಿ ಇದೆ, ತಮಿಳುನಾಡಲ್ಲಿ ಇಲ್ಲವೇ ಇಲ್ಲ, ದ್ವಿಭಾಷಾ ಸೂತ್ರ ಮಾತ್ರ ಅಲ್ಲಿದೆ. ಹಾಗೆ ನೋಡಿದ್ರೆ ಪಶ್ಚಿಮ ಬಂಗಾಳದಲ್ಲಿ ಅಥವಾ ಬೇರೆ ನಾಡುಗಳಲ್ಲಿ, ಉತ್ತರ ಪ್ರದೇಶದಲ್ಲಿ, ಬಿಹಾರಲ್ಲಿ ಇತ್ಯಾದಿ ಇತ್ಯಾದಿಗಳಲ್ಲಿ ಈ ತ್ರಿಭಾಷಾ ಸೂತ್ರ ಹೇಗಿದೆ, ಜಾರಿಯಾಗಿದೆಯಾ ಇಲ್ವಾ ಅಂತಂದರೆ ನೀವೇ ಅದನ್ನು ಕಣ್ತೆರೆದು ನೋಡಿದ್ರೆ ನಮಗೆ ಎಷ್ಟು ಅನ್ಯಾಯ ಆಗ್ತಿದೆ ಅನ್ನೋದು ಗೊತ್ತಾಗುತ್ತೆ. ಇವತ್ತಿನ ದಿನ ಅಂದರೆ ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿ ಗ್ಲೋಬಲೈಸೇಷನ್ ಅಂತೀವಿ, ಜಾಗತೀಕರಣದ ಪ್ರಭಾವಗಳು ಅಂತೀವಿ, ಇಡೀ ದೇಶಕ್ಕೆ ಒಂದು ಪರೀಕ್ಷೆ ನೀಟ್ ಅಂತೀವಿ, ಇಡೀ ದೇಶದಲ್ಲಿ ಇಂಜಿನಿಯರಿಂಗ್ ಓದೋದಕ್ಕೆ ಒಂದು ಪರೀಕ್ಷೆ ಮಾಡಬೇಕು ಅಂತ ಹೊರಟಿದ್ದಾರೆ. ಆಮೇಲೆ ಎಲ್ಲ ಸ್ಪರ್ಧೆಗಳು ಒಂದು ರೀತಿ ಭಾರತದ ಮಟ್ಟದಲ್ಲಿ, ಅಖಿಲ ಭಾರತ ಮಟ್ಟದಲ್ಲಿ ನಡೀತಾ ಇದ್ದಾಗ ಅಲ್ಲಿ ಅಂಕಿಗಳು ಬಂದಿರುವಂಥ ಅಂಕೆಗಳು ಎಷ್ಟು ಬಂದಿದೆ ಮಕ್ಕಳಿಗೆ, ಅದು ಕೂಡ ನಮ್ಮ ಸ್ಪರ್ಧೆ ನಮ್ಮ ನಾಡಿನ ಮಕ್ಕಳ ಜೊತೆ ಇಲ್ಲ, ಇಡೀ ಭಾರತದ ಎಲ್ಲ ಮಕ್ಕಳ ಜೊತೆ ಇದೆ. ಹಾಗಾದಾಗ ನಮ್ಮಗಳ ಸ್ಪರ್ಧೆ ಸಮಾನವಾಗಿದೆಯಾ ಅಂತ ನೋಡಿದ್ರೆ ಉತ್ತರ ಪ್ರದೇಶದ ಹತ್ತನೇ ತರಗತಿ ಮಾರ್ಕ್ಸ್ ಮಾರ್ಕ್ಸ್ ಕಾರ್ಡ್ ನೀವು ನೋಡಿದ್ರೆ, ಅಂಕಪಟ್ಟಿ ನೋಡಿದ್ರೆ ಅದರಲ್ಲಿರೋದು ಐದು ವಿಷಯಗಳು ಮಾತ್ರ. ಅದ್ಯಾವುದು? ಇಂಗ್ಲೀಷ್ ಇದೆ, ಹಿಂದಿ ಇದೆ, ಗಣಿತ, ವಿಜ್ಞಾನ, ಸಮಾಜ, ಇಷ್ಟು ಮಾತ್ರ ಇದೆ. ಇದೇ ಹಿಂದಿ ನಾಡುಗಳಲ್ಲಿ ಈ ರೀತಿ ಇದ್ದಾಗ Karnataka ದಂಥ ನಾಡುಗಳಲ್ಲಿ ಆರು ಭಾಷೆ ಇದೆ, ಆರು ವಿಷಯಗಳಿದೆ. ಕನ್ನಡ, ಇಂಗ್ಲೀಷ್, ಹಿಂದಿ, ಅದು ಬಿಟ್ಟರೆ ಗಣಿತ, ವಿಜ್ಞಾನ, ಸಮಾಜ. ಇದರಲ್ಲಿ ಏನು ಕಾಣುತ್ತೆ? ಹತ್ತನೇ ತರಗತಿಯ ಮಕ್ಕಳು ಆರು ವಿಷಯಗಳಿಗೆ ಆರುನೂರು ಅಂಕಗಳಿಗೆ ಬರೀತಾರೆ, ಅಲ್ಲಿ ಐನೂರು ಅಂಕಗಳಿಗೆ ಬರೀತಾರೆ. ಅಲ್ಲಿ ಆರುನೂರನೇ ಅಂಕ ಇತ್ತು ಅಂದರೆ ಅದು ಕ್ರಾಫ್ಟ್ಸ್ ಅಥವಾ ಡ್ರಾಯಿಂಗ್ ಈ ಥರ ಒಂದು ಕಲೆನೋ ಅಥವಾ ಇನ್ನೊಂದೋ ಯಾವುದೋ ಒಂದು ವಿಷಯ ಆಗಿರುತ್ತೆ, ಅವರ ಆಸಕ್ತಿ ವಿಷಯ ಆಗಿರುತ್ತೆ. ಹೀಗಿದ್ದಾಗ ಇದು ಬರೀ ಅಂಕಪಟ್ಟಿಯಲ್ಲಿ ತಾರತಮ್ಯ ತೋರಿಸ್ತಾ ಇರೋದು ಅಷ್ಟೇ ಅಲ್ಲ, ಸ್ಪರ್ಧೆನಲ್ಲಿ ಈಗ ಒಬ್ಬ ಕನ್ನಡದ ಕಂದಂಗೆ, ಕನ್ನಡದ ಮಗುಗೆ ಹತ್ತನೇ ತರಗತಿಯಲ್ಲಿ ಹಿಂದಿನಲ್ಲಿ ಅವನಿಗೆ ಅಷ್ಟು ಬರದೆ ಅವನ ಭಾಷೆ ಅಲ್ಲದೆ ಇದ್ದಾಗ ಅದನ್ನು ಓದಿ ಅದರಲ್ಲಿ ನೂರಕ್ಕೆ ಅವನು ಎಷ್ಟೋ ಅಂಕ ತೆಗಿತಾನೆ. ಆ ಅಂಕ ತೆಗೆದಿದ್ದು ಕಮ್ಮಿ ಅಂತಂದರೆ ಅದು ಆರುನೂರು ಅಂಕಗಳಲ್ಲಿ ಸೇರಿಕೊಂಡಾಗ ಅವನ ಪ್ರತಿಶತ ಅಂಕಗಳು ತೆಗೆದಿರೋದು ಕಡಿಮೆ ಆಗಿ ಹೋಗುತ್ತೆ. ಆದ್ದರಿಂದ ಒಂದು ಅನ್ಯಾಯ ಏನು ಕಾಣಿಸ್ತಾ ಇದೆ ಅಂದರೆ, ಸ್ಪರ್ಧಾತ್ಮಕ ವಿಷಯಗಳಿಗೆ ಬಂದಾಗ ಈ ಭಾಷೆಯ ಅಂಕೆಗಳನ್ನು ಪಕ್ಕಕ್ಕಿಟ್ಬಿಟ್ಟು ನೋಡಿದರೆ ಬೇರೆ ಆಗ್ತಿತ್ತು, ಅದಿಲ್ಲ. ಅದೂ ಮಾಡ್ತಾರೆ ಅಂತ ಅಂದ್ಕೊಂಡ್ರೂ ಕೂಡ ನಮ್ಮ ಮಕ್ಕಳು ಮೊದಲನೇದು ಐದನೇ ಕ್ಲಾಸು ಆರನೇ ಕ್ಲಾಸು ಆಗಿಂದಲೇ ನಾವು ಒಂದು ಭಾಷೆಯನ್ನು ಹೆಚ್ಚುವರಿಯಾಗಿ ಒಂದು ವಿಷಯವನ್ನು ಕಲಿಬೇಕು, ಅದು ಹಿಂದಿಯನ್ನು ಕಲಿಬೇಕು. ಆಗೇನಾಗ್ತಾ ಇದೆ ನಮಗೆ ನಮಗೇನಾಗ್ತಾ ಇದೆ ಅಂದರೆ, ನಮ್ಮ ಓದೋಕ್ಕೆ ದಿನಕ್ಕೆ ಆರು ಗಂಟೆ ಓದ್ತೀನಿ ಅಂತಂದರೆ ಐದು ಗಂಟೆ ಮಾತ್ರ ನಾನು ಒಂದು ಈ ಐದು ವಿಷಯ ಕಲಿತೀನಿ, ಇನ್ನೊಂದು ಗಂಟೆ ಹಿಂದಿ ಕಲಿತೀನಿ. ಈ ಥರ ಇಡೀ ಮೂರು ವರ್ಷ ಕಳ್ಕೊಂಡ್ಬಂದರೆ ಅದೇ ಉತ್ತರದ ಮಕ್ಕಳು ಐದು ವಿಷಯಕ್ಕೆ ಮಾತ್ರ ಇರೋವಂಥ ಸಮಯನ ಅದಕ್ಕೆ ಕಳೀತಾರೆ. ಸಹಜವಾಗಿ ಅವರ ಅವರಿಗೆ ಈ ತಲೆನೋವೇ ಇಲ್ಲದೆ ಇರೋದ್ರಿಂದ ಅವರು ಬೇರೆ ವಿಷಯಗಳಲ್ಲಿ ಹೆಚ್ಚು ಅಂಕ ತೆಗೆಯೋದಕ್ಕೆ ಒಂದು ಅವಕಾಶ. ಅವ್ರು ತೆಗಿತಾರಾ ತೆಗಿಯಲ್ವಾ, ಜಾಣ್ರ ದಡ್ರ, ಅಲ್ಲಿ ಸಿಲೆಬಸ್ ಏನಿದೆ, ಅಲ್ಲಿ ಹೇಗೆ ಪರೀಕ್ಷೆಗಳು ನಡೆಯುತ್ತೆ ಅದು ಬೇರೆ ವಿಷಯ. ಆದರೆ ನೀವು ನ್ಯಾಯವಾಗಿ ಕಾನೂನು ಅಥವಾ ನ್ಯಾಯವಾದ ಒಂದು ನೀತಿ ರೂಪಿಸ್ತೀವಿ ಅಂದಾಗ ಒಂದು ಕಡೆ ಐದು ಸಬ್ಜೆಕ್ಟ್ ಇರುತ್ತೆ ಹತ್ತನೇ ತರಗತಿಯಲ್ಲಿ, ಒಂದು ಕಡೆ ಆರು ವಿಷಯಗಳಿರುತ್ತೆ ಅನ್ನೋದು ಅನ್ಯಾಯ. ಇದು ಬರೀ ರಾಜ್ಯ ಪಠ್ಯಕ್ರಮಕ್ಕೆ ಮಾತ್ರ ಅಲ್ಲ, ಸಿ ಬಿ ಎಸ್ ಸಿನಲ್ಲಿ ಕೂಡ ಬೇರೆ ಭಾಷೆಗಳೇನೇ ಇದ್ದರೂ ಅಥವಾ ಕೇಂದ್ರೀಯ ಪಠ್ಯಕ್ರಮದಲ್ಲಿ ಹತ್ತನೇ ತರಗತಿಯಲ್ಲಿ ಬರಿಬೇಕಾದಾಗ ಐದು ವಿಷಯಗಳಿರುತ್ತೆ. ಆದರೆ ಅವರಿಗೆ ಇಲ್ಲದಂತಹ ಒಂದು ತಲೆನೋವು ಕನ್ನಡದ ಮಕ್ಕಳಿಗೆ ಯಾಕೆ? ಇದು ನಮ್ಮ ಪ್ರಶ್ನೆ. ಹಾಗಾಗಿ ಇದು ಓದಿನ ದೃಷ್ಟಿಯಿಂದ, ಕನ್ನಡದ ಮಕ್ಕಳ ದೃಷ್ಟಿಯಿಂದ ಈ ಒಂದು ನೀತಿ ಏನಿದೆ ಇದು ಬಹಳ ಏನು ತಾರತಮ್ಯದ ನೀತಿ, ಕನ್ನಡದ ಮಕ್ಕಳ ಮೇಲೆ ಅನ್ಯಾಯ ಮಾಡ್ತಿರುವಂಥ ನೀತಿಯಾಗಿದೆ. ಹಾಗಾದರೆ ಇಷ್ಟಕ್ಕೆ ಎದ್ದು ನಿಂತ್ಕೊಳ್ತಾ ಎಲ್ಲ ಕಡೆ ಜಾರಿ ಆಗಲಿಲ್ವಾ, ಅವತ್ತಿಲ್ಲದ ಅಪಾಯ ಇವತ್ತೇನಿದೆ ಅಂತ ನೋಡೋದಾದರೆ ನೋಡಿ, ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಈ ನೀತಿ ಮಾಡಿದಾಗ ಒಂದು ರೆಸಲ್ಯೂಷನ್ ಅಂತ ಹೇಳಿದ್ರು, ಒಂದು ನಿರ್ಣಯ ತಗೊಂಡ್ವಿ ತ್ರಿಭಾಷಾ ಸೂತ್ರದ್ದು ಅಂತ ಹೇಳಿದ್ರು. ಆದರೆ ಸಾಂವಿಧಾನಿಕವಾಗಿ ರಾಜ್ಯಗಳಿದನ್ನು ಜಾರಿ ಮಾಡಲೇಬೇಕು ಅನ್ನೋ ಕಟ್ಟಳೆ ಆವತ್ತಿನ ದಿನ ಇರಲಿಲ್ಲ. ಯಾಕೆ ಇರಲಿಲ್ಲ ಅಂದರೆ ಶಿಕ್ಷಣ ಅನ್ನೋದು ರಾಜ್ಯ ಪಟ್ಟಿನಲ್ಲಿತ್ತು. ಶಿಕ್ಷಣ ರಾಜ್ಯ ಪಟ್ಟಿನಲ್ಲಿದ್ದಾಗ ನಮ್ಮ ನಾಡಿನಲ್ಲಿ ಏನು ಪಠ್ಯಕ್ರಮ ಇರಬೇಕು, ಯಾವ ರೀತಿ ಪರೀಕ್ಷೆಗಳು ಮಾಡಬೇಕು, ಏನು ಓದಬೇಕು, ಇವೆಲ್ಲ ಕೂಡ ರಾಜ್ಯವೇ ತೀರ್ಮಾನ ಮಾಡ್ತಾ ಇತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ನಮಗೆ ತುರ್ತು ಪರಿಸ್ಥಿತಿ ಎದುರಾದಾಗ ಆ ಸಮಯದಲ್ಲಿ ಇಂದಿರಾ ಗಾಂಧಿಯವರು ಮಾಡಿದಂಥ ಹಲವಾರು ಏನು ಕ್ರಮಗಳಲ್ಲಿ ಮುಖ್ಯವಾದ ಒಂದು ಕ್ರಮ ಏನಂತಂದರೆ ಶಿಕ್ಷಣವನ್ನು ರಾಜ್ಯ ಪಟ್ಟಿಯಿಂದ ತೆಗೆದು ಜಂಟಿ ಪಟ್ಟಿಗೆ, ಕಂಕರೆಂಟ್ ಲಿಸ್ಟ್ಗೆ ಹಾಕಿದ್ದು. ಕಂಕರೆಂಟ್ ಲಿಸ್ಟ್ ಹಾಕಿದ ತಕ್ಷಣ ಏನಾಯಿತು, ನಾವೇ ತೀರ್ಮಾನ ತಗೊಳ್ಳೋದು, ಆದರೆ ನೀತಿ ನಿಯಮ ರೂಪಿಸೋದು ಅದರ ಅಥವಾ ಸಾಂವಿಧಾನಿಕವಾಗಿ ಒಂದು ಒಂದು ಭಾಷಾ ನೀತಿಯನ್ನು ರೂಪಿಸಿ ರಾಜ್ಯಗಳ ಮುಂದೆ ಇಡೋ ಅಂಥ ಒಂದು ಅವಕಾಶ ಕೇಂದ್ರ ಸರ್ಕಾರಕ್ಕೂ ಸಿಕ್ತು. ನಮ್ಮ ಶಿಕ್ಷಣ ನಮ್ಮ ಕೈಲಿ ಅನ್ನೋದಕ್ಕಿಂತ ಕೇಂದ್ರ ಸರ್ಕಾರದ ಹಿಡಿತಕ್ಕೆ ಒಂದಷ್ಟು ಮಟ್ಟಿಗೆ ನಾವು ಹೋಗುವಂಥ ಪರಿಸ್ಥಿತಿ ಬಂತು. ಅದೇ ಕಾರಣಕ್ಕೆ ತಾನೇ ಇವತ್ತು ನೀಟ್ ಪರೀಕ್ಷೆನೋ ಮತ್ತೊಂದು, ನೀವು ಅವತ್ತಿನ ದಿನ ನೋಡಿದ್ರೆ ನಮ್ಮ ನಾಡಿನ ನಡೆಯೋ ಪರೀಕ್ಷೆಯಿಂದ ನಮ್ಮೂರಲ್ಲಿ ನಡೆಯುವಂಥ ಮೆಡಿಕಲ್ ಕಾಲೇಜ್ಗಳಿಗೆ ಸಿಗ್ತಾ ಇತ್ತು. ಅಥವಾ ರಾಜ್ಯದ ಇಡೀ ಭಾರತದಲ್ಲೇ ಅತ್ಯುತ್ತಮವಾದ ನೇಮಕ ಅಥವಾ ಏನು ಸೀಟ್ ಹಂಚಿಕೆ ವ್ಯವಸ್ಥೆ ಸಿ ಇ ಟಿ ಶುರು ಮಾಡಿದ್ದೆ Karnataka ದಲ್ಲಿ. ಪಿ ಯು ಸಿನಲ್ಲಿ ಓದಿದ ಅಂಕಗಳ ಮೇಲೆ ಅವರು ಮತ್ತೊಂದು ಪರೀಕ್ಷೆ ಬರೆದು, ಸಾಮಾನ್ಯ ಪ್ರವೇಶ ಪರೀಕ್ಷೆ ಬರೆದು ಇಂಜಿನಿಯರಿಂಗು ಮೆಡಿಕಲ್ಲು ನಮ್ಮ ನಾಡಿನಲ್ಲಿ ಹೋಗಬೇಕು ಅನ್ನೋ ಅಂಥ ಒಂದು ವ್ಯವಸ್ಥೆ ಮಾಡಿ ಅದ್ಭುತವಾದ ವ್ಯವಸ್ಥೆ ಕಟ್ಕೊಂಡಿದ್ದವ್ರು ನಾವು. ಇಡೀ ದೇಶದಲ್ಲಿ ಅತಿ ಹೆಚ್ಚು ಮೆಡಿಕಲ್ ಕಾಲೇಜುಗಳು ಇರೋದೇ ದಕ್ಷಿಣ ಭಾರತದ ಈ ಭಾಗಗಳಲ್ಲಿ ಜಾಸ್ತಿ ಇದೆ. ಉತ್ತರದಲ್ಲಿ ನೀವು ಅವುಗಳು ಕಾಲೇಜುಗಳನ್ನ ಕಟ್ಟಿ ಅಲ್ಲಿ ಉದ್ಧಾರ ಮಾಡೋಕ್ಕೆ ಬದಲು ಅಲ್ಲಿರೋ ಮಕ್ಕಳಿಗೆ ಇಲ್ಲಿ ಪ್ರವೇಶ ಸಿಗೋ ರೀತಿ ಕೇಂದ್ರೀಕೃತ ಪ್ರವೇಶ ಪರೀಕ್ಷೆಗಳನ್ನ ಮಾಡಿ ನೀಟ್ ಅಂತ ವ್ಯವಸ್ಥೆ ಮಾಡಿ. ಈ ನೀಟ್ ವ್ಯವಸ್ಥೆ ಬಗ್ಗೆ, ಇದರಿಂದ ಕನ್ನಡಿಗರಿಗಾಗ್ತಿರೋ ಅನ್ಯಾಯದ ಬಗ್ಗೆ ಅದು ಬೇರೆ ವಿಷಯ. ಇವತ್ತಿನ ದಿನ ನಾವು ತ್ರಿಭಾಷಾ ಸೂತ್ರದ ಬಗ್ಗೆ ಮಾತಾಡೋದಕ್ಕೆ ಹೋದಾಗ ಎಲ್ಲೂ ಜಾರಿಯಲ್ಲಿಲ್ಲದ ತ್ರಿಭಾಷಾ ಸೂತ್ರವನ್ನು ನಮ್ಮ ಮ ನಮ್ಮ ಮಕ್ಕಳ ಮೇಲೆ ಹೇರಿ ಇವರ ಕಾಲಿಗೆ ಓಟದ ಸ್ಪರ್ಧೆಯಲ್ಲಿ ಕಲ್ಲುಗುಂಡನ್ನು ಕಟ್ಟಿ ಬಿಟ್ಟಿದ್ದೀವಲ್ಲ, ಇದು ಸರಿಯಾ? ಮುಖ್ಯವಾಗಿ ಈ ಶಿಕ್ಷಣ ಅನ್ನೋದಕ್ಕೆ ಇದು ಸಂಬಂಧಪಟ್ಟಿದೆಯಾ? ಇದು ಇದು ಏನಂತಂದರೆ ಕುವೆಂಪು ಅವರು ಆಗಲೇ ಹೇಳಿದಾಗೆ ಪೂರ್ಣವಾಗಿ ರಾಜಕೀಯವಾದ ತೀರ್ಮಾನ. ಈ ರಾಜಕೀಯ ತೀರ್ಮಾನ ಏನಂತಂದರೆ ಭಾರತದ ವೈವಿಧ್ಯತೆಯನ್ನು ಅಳಿಸಿ ಹೇಗೆ ಎಲ್ಲ ಕಡೆ ಒಂದೇ ಭಾಷೆ ತರಬೇಕು ಅನ್ನೋದು. ಇದರಿಂದ ನಮ್ಮ ಮೇಲೆ ಏನು ಪ್ರಭಾವ ಆಗ್ತಾ ಇದೆ ಅಂತ ನಾನು ಹೇಳಬೇಕಾದಾಗ ನೋಡಿ, ಮುಖ್ಯವಾಗಿ Karnataka ದಂಥ ನಾಡಿನಲ್ಲಿ ಜನಸಾಂದ್ರತೆ ಅಂದರೆ ಒಂದು ಚದರ ಕಿಲೋಮೀಟರ್ ಎಷ್ಟು ಜನ ಬದುಕ್ತೀವಿ ಅಂತ ನೋಡಿದ್ರೆ ಮುನ್ನೂರ ಇಪ್ಪತ್ತು ಜನ ಬದುಕ್ತಾರೆ Karnataka ದಂಥ ಪ್ರದೇಶದಲ್ಲಿ. ಈ ನಾಡು ಅತ್ಯಂತ ಸಮೃದ್ಧವಾದ ನೈಸರ್ಗಿಕ ಸಂಪನ್ಮೂಲ ಹೊಂದಿರೋ ನಾಡು. ನಿಮಗೆ ಪರಿಸರದ ದೃಷ್ಟಿಯಿಂದ, ಹವಾಮಾನದ ದೃಷ್ಟಿಯಿಂದ, ನೆಲ ಜಲ ಇತ್ಯಾದಿ ಹವಾಮಾನ ವಾತಾವರಣ ಎಲ್ಲ ಕೂಡ ಅದ್ಭುತವಾಗಿ ಇರೋ ಅಂಥ ನಾಡು. ಈ ನಾಡಲ್ಲಿ ಜನಸಾಂದ್ರತೆ ಒಂದು ಚದರ ಕಿಲೋಮೀಟರ್ಗೆ ಮುನ್ನೂರ ಇಪ್ಪತ್ತು ಜನ ಇದ್ದೀವಿ. ಅದೇ ರೀತಿ ಈ ನಾಡಿನ ಹುಟ್ಟುವಿಕೆ ಪ್ರಮಾಣ, ಜನರು ಎಷ್ಟು ಸಂಖ್ಯೆಯಲ್ಲಿ ಜನಸಂಖ್ಯೆ ಸ್ಫೋಟ ಆಗ್ತಿದೆಯಾ, ಜನಸಂಖ್ಯೆ ಹೆಚ್ಚಿದೆಯಾ ಅಂತ ನೋಡಿದ್ರೆ Karnataka ದ ಇಂದಿನ ಜನಸಂಖ್ಯೆಯ ಏರಿಕೆ ಮಟ್ಟ ಒಂದು ಪಾಯಿಂಟ್ ಏಳರ ಆಸ್ಪಾಸ್ನಲ್ಲಿದೆ. ಅಂದರೆ ಇಬ್ಬರಿಗೆ, ಗಂಡ ಹೆಂಡತಿಗೆ ಒಂದು ಪಾಯಿಂಟ್ ಏಳು ಮಕ್ಕಳು, ಅಂದರೆ ಎರಡು ಕೋಟಿ ಜನ ಇದ್ದರೆ, ಅಂದರೆ ಒಂದು ಕೋಟಿ ಸಂಸಾರದಲ್ಲಿ ಎಪ್ಪತ್ತು ಲಕ್ಷ ಅಷ್ಟೇ ಮುಂದೆ, ಒಂದು ಲಕ್ಷ ಒಂದು ಪಾಯಿಂಟ್ ಏಳು ಇಷ್ಟೇ ಮಕ್ಕಳು. ಎರಡು ಕೋಟಿ ಸಂಸಾರ ಅಂದರೆ ಒಂದು ಕೋಟಿ ಎಪ್ಪತ್ತು ಲಕ್ಷ ಅಷ್ಟೇ ಮಕ್ಕಳು ಹುಟ್ಟುತ್ತಾ ಇರೋದು. ಅಂದರೆ ನಮ್ಮಲ್ಲಿ ಜನಸಂಖ್ಯೆ ಸ್ಫೋಟ ಇಲ್ಲ, ಕುಸಿತ ಆಗ್ತಾ ಇದೆ. ನಮ್ಮಲ್ಲಿ ಜನಸಂಖ್ಯೆ ಕುಸಿತ ಇದೆ, ಸಂಪನ್ಮೂಲಗಳು ಚೆನ್ನಾಗಿದೆ, ಈ ಎಜುಕೇಷನ್ನು ಪಾಲಿಸಿ ಇವೆಲ್ಲ ಚೆನ್ನಾಗಿದೆ. ಹಾಗಿದ್ದಾಗ ಈ ಒಂದು ಭಾರತ ಸರ್ಕಾರದ ನಿಲುವು ಏನಾಗಿದೆ ಅಂದರೆ ಇಲ್ಲಿಗೆ ವಲಸೆ ಒಂದು ರೀತಿ ಏನೋ ದೇಶ ಎಲ್ಲ ಒಂದೇ, ಸಂವಿಧಾನದ ಹತ್ತೊಂಬತ್ತನೇ ಪರಿಚ್ಛೇದ ಯಾರು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ಈ ನಿಯಮಗಳನ್ನ ಇಟ್ಕೊಂಡು ಈ ನಾಡಿಗೆ ವಲಸೆನ ಆಗಿಸ್ತಾ ಇದ್ದಾರೆ. ಇದು ಸಹಜವಾಗಿ ನೈಸರ್ಗಿಕವಾಗಿ ಆಗ್ತಿದ್ದ ವಲಸೆ ಅಲ್ಲ, ಇದು ಸರ್ಕಾರ ಪ್ರಾಯೋಜನೆ ಮಾಡ್ತಾ ಇರುವಂಥ, ಉದ್ದೇಶಪೂರ್ವಕವಾಗಿ ಮಾಡ್ತಿರುವಂಥ ವಲಸೆ ಅನ್ನೋದು ನೀವು ಗಮನಿಸಬೇಕಾಗತ್ತೆ. ಇದನ್ನು ಗಮನಿಸೋಕ್ಕೆ ಏನು ಮಾಡಬೇಡಿ, ನಮ್ಮ ನಾಡಿಂದ ಹೊರ ರಾಜ್ಯಗಳಿಗೆ ಇರೋ ರೈಲುಗಳನ್ನ ನೋಡಿ ಸಾಕು. Karnataka ಕ್ಕೆ ಯಾವ್ದಾರ ಹೊಸ ರೈಲು ಬಂತು ಅಂದರೆ ಅದು ಹುಬ್ಬಳ್ಳಿ ಬೆಂಗಳೂರು ಮಧ್ಯೆ ಅಥವಾ ಬೆಂಗಳೂರು ಮಂಗಳೂರು ಮಧ್ಯೆ ಇರಲ್ಲ, ಅದು ಯಾವಾದರೂ ಬಿಹಾರದಿಂದ ಬೆಂಗಳೂರಿಗೆ ಅಥವಾ ಒರಿಸ್ಸಾದಿಂದ ಬೆಂಗಳೂರಿಗೆ, ಪಶ್ಚಿಮ ಬಂಗಾಳದಿಂದ ಬೆಂಗಳೂರಿಗೆ, ಈ ರೀತಿ ಲಕ್ನೋದಿಂದ ಬೆಂಗಳೂರಿಗೆ ಈ ರೀತಿ ರೈಲುಗಳನ್ನೇ ಹಾಕ್ತಾ ಇರೋದನ್ನ ಕಂಡಾಗ ವಲಸೆಯನ್ನು ಹೆಚ್ಚಿಸುವ ಉದ್ದೇಶ ಕೇಂದ್ರ ಸರ್ಕಾರಕ್ಕೆ ಇರೋದು ಕಾಣುತ್ತೆ. ಇದರ ಪರಿಣಾಮಗಳೇನು, ಮುಂದೆ ಇದಕ್ಕೂ ನಮ್ಮ ಶಿಕ್ಷಣ ನೀತಿಗೂ ಏನು ಸಂಬಂಧ, ಹಾಗಾಗಿ ನಾವು ಯಾಕೆ ದ್ವಿಭಾಷಾ ನೀತಿಗೆ ಒತ್ತು ಒತ್ತಾಸೆಯಾಗಿ ನಿಂತ್ಕೋಬೇಕು, ಯಾಕೆ ತ್ರಿಭಾಷಾನ ಶೂಲ ಅಂತ ಪರಿಗಣಿಸಿ ಅದರ ವಿರುದ್ಧವಾಗಿ ನಿಂತ್ಕೋಬೇಕು ಅನ್ನೋದ್ರ ಬಗ್ಗೆ ಎಲ್ಲ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.